Hit cinema ಮೂಲಕ ಬಾಲಿವುಡ್ನಲ್ಲಿ ಧೂಳೆಬ್ಬಿಸಿರುವ ನಟಿ ಅಂದ್ರೆ ಆಲಿಯಾ ಭಟ್. ಬಾಲಿವುಡ್ನಲ್ಲಿ ತನ್ನ ಹವಾ ಸೃಷ್ಟಿಸಿರುವ ಈ ಬ್ಯೂಟಿಯ ಆದಾಯ ಕೇಳಿದ್ರೆ ನೀವು ಶಾಕ್ ಆಗೋದು ಪಕ್ಕ. ಅಷ್ಟಕ್ಕೂ ಆಲಿಯಾ ಭಟ್ ಆದಾಯ ಎಷ್ಟು, ಆದಾಯ ಮೂಲ ಯಾವುದು ಅಂತ ಮಾಹಿತಿ ನೀಡ್ತೇನೆ. ನಾನು ಶ್ವೇತಾ. ಇಂತಹ ಇಂಟ್ರೆಸ್ಟಿಂಗ್ ಮಾಹಿತಿ ನೀಡೋ Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ಕೆ ನೀವು ಮರಿಬೇಡಿ. ಆಲಿಯಾ ಭಟ್ ಕ್ಯೂಟ್ ಲುಕ್, ಅದ್ಭುತ ನಟನೆ, ಹೀಗೆ ತನ್ನ ಪ್ರತಿಭೆಯಿಂದಲೇ ಸಿನಿರಂಗದಲ್ಲಿ ಹೆಸರು ಮಾಡಿರುವ ನಟಿ. ಮಹೇಶ್ ಭಟ್ ಪುತ್ರಿ ಎಂಬುದು ಚಿತ್ರರಂಗಕ್ಕೆ ಎಂಟ್ರಿ ಕೊಡಲು ನೆರವಾಗಿದ್ದು ನಿಜವಾದ್ರೂ ಸದ್ಯ ಹಿಟ್ ಸಿನಿಮಾಗಳಿಗೆ ಈಕೆಯೇ ನಾಯಕಿ ಅನ್ನುವಷ್ಟರ ಮಟ್ಟಿಗೆ ಬೆಳೆದಿದ್ದಾರೆ. ಆಲಿಯಾ ಭಟ್ ಎರಡ್ ಸಾವಿರದ ಹನ್ನೆರಡರಲ್ಲಿ ಸಿನಿರಂಗಕ್ಕೆ ಪಾದಾರ್ಪಣೆ ಮಾಡಿದ್ರು. ಮಲ್ಟಿ ಸ್ಟಾರರ್ ಚಲನಚಿತ್ರ ಸ್ಟೂಡೆಂಟ್ ಆಫ್ the year ಮೂಲಕ ನಟನೆ ಆರಂಭಿಸಿದ್ರು. ಮೊದಲ ಸಿನಿಮಾದಲ್ಲೇ ತನ್ನ ನಟನೆಯಿಂದಲೇ ಎಲ್ಲರ ಮನಗೆದ್ದಿದ್ದ ಆಲಿಯಾ ಭಟ್ ಅಲ್ಲಿಂದ ನಂತರ ಹಿಂತಿರುಗಿ ನೋಡ್ಲೇ ಇಲ್ಲ. ಸ್ಟೂಡೆಂಟ್ ಆಫ್ the year ಸಿನಿಮಾದಲ್ಲಿ ನಟಿಸಿದವರೆಲ್ಲ ನೇಮ್ ಮತ್ತು ಫೇಮ್ ಪಡೆದುಕೊಂಡ್ರು. ಆದ್ರೆ ನಿರ್ದೇಶಕರಿಗೆ ಮಾತ್ರ ನಷ್ಟ ಆಗಿತ್ತಂತೆ. ಇದನ್ನ ಸ್ವತಃ ಕರಣ್ ಜೋಹರ್ ಹೇಳಿದ್ದಾರೆ. ಬಾಕ್ಸ್ ಆಫೀಸ್ನಲ್ಲಿ ಹಿಟ್ ಆಗಿದ್ರು ಅದು ತನಗೆ ಇಪ್ಪತ್ತು ಕೋಟಿ ರೂಪಾಯಿ ನಷ್ಟ ಮಾಡಿತು ಅಂತ ಕರಣ್ ಜೋಹರ್ ಹೇಳಿದ್ದಾರೆ. ಆದ್ರೆ ಮತ್ತೊಂದೆಡೆ ತನ್ನ ಮೊದಲ ಚಿತ್ರದ ನಂತರ ಅನೇಕ ಹಿಟ್ ಚಲನಚಿತ್ರಗಳಲ್ಲಿ ನಟಿಸಿದ ಆಲಿಯಾ ಭಟ್ ಇಂದು ಇಂಡಸ್ಟ್ರಿಯ ಟಾಪ್ ಹೀರೋಯಿನ್ಗಳಲ್ಲಿ ಒಬ್ರು. ಗಂಗೂಬಾಯಿ ಕಾಠಿಯಾವಾಡಿ, ರಾಕಿ ಔರ್ ರಾಣಿ ಕಿ ಪ್ರೇಮ್ ಕಹಾನಿ ಮುಂತಾದ ಹಿಟ್ ಚಿತ್ರಗಳೊಂದಿಗೆ ಖ್ಯಾತಿ ಗಳಿಸಿದ್ರು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅಂತೂ ಆಲಿಯಾ ಭಟ್ ಪಾಲಿಗೆ ಅದೃಷ್ಟದ ವರ್ಷವಾಗಿತ್ತು. ಯಾಕಂದ್ರೆ ಆಲಿಯಾ ಆ ವರ್ಷ ಸತತ ನಾಲ್ಕು ಬ್ಲಾಕ್ ಬಸ್ಟರ್ ಚಲನಚಿತ್ರ ನೀಡಿದ್ರು. ಜೊತೆಗೆ ರಣಬೀರ್ ಕಪೂರ್ ಅವರನ್ನ ಮದುವೆಯಾಗಿ ಮಗಳು ರಾಹಾ ಕಪೂರ್ಗೆ ಜನ್ಮ ನೀಡಿದ್ರು. ಇನ್ನೊಂದೆಡೆ ಗಲ್ಲಾಪೆಟ್ಟಿಗೆಯಲ್ಲಿ ಭಾರಿ ಕಲೆಕ್ಷನ್ ಮಾಡಿದ ಹಲವು ಸಿನಿಮಾಗಳ ಭಾಗವಾಗಿದ್ರು Alia. Gangubai Kathiawadi, triple R, Darlings ಮತ್ತು ಬ್ರಹ್ಮಾಸ್ತ್ರ ಚಿತ್ರಗಳು ಕಲೆಕ್ಷನ್ ಮಳೆಯನ್ನೇ ಸುರಿಸಿದ್ವು. ರಾಮ್ ಚರಣ್ ಜೊತೆ ಸೀತಾ ಆಗಿ ಆಲಿಯಾ ನಟಿಸಿದ್ದ ತ್ರಿಬಲ್ ಆರ್ ದೇಶದಾದ್ಯಂತ ವಿಶೇಷ ಮನ್ನಣೆ ಗಳಿಸಿತು. ಇಂದು ಬಾಲಿವುಡ್ನಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆಯುವ ನಾಯಕಿಯರ ಟಾಪ್ ಲಿಸ್ಟ್ನಲ್ಲಿ ಆಲಿಯಾ ಭಟ್ ಕೂಡ ಇದ್ದಾರೆ. ಇದರಿಂದಾಗಿಯೇ ಆಕೆಯ ಆಸ್ತಿಯ ಒಟ್ಟು ಮೌಲ್ಯ ಐನೂರು ಕೋಟಿ ರೂಪಾಯಿಗೂ ಹೆಚ್ಚಿದೆ. ಇದಲ್ಲದೆ ಆಲಿಯಾ ಕಟ್ನಂತಹ ಬಟ್ಟೆ ಬ್ರ್ಯಾಂಡ್ ಮತ್ತು ದುಬಾರಿ ಕಾರುಗಳನ್ನ ಆಲಿಯಾ ಭಟ್ ಹೊಂದಿದ್ದಾರೆ. ಇವೆಲ್ಲವನ್ನ ತನ್ನ ನಟನೆ ಮೂಲಕ ದುಡಿದು ಆಲಿಯಾ ಗಳಿಸಿದ್ದಾರೆ ಅನ್ನೋದೇ ವಿಶೇಷ. ಇನ್ನು ನೀವು ನಮ್ಮ Suddiyaana ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು nine double one zero two nine five eight one four ನಂಬರ್ಗೆ ವಾಟ್ಸಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ Suddiyaana ಜೊತೆಗೆ ಶುಭ ಕೋರಿ. ನಮಸ್ಕಾರ.